ತುಂಬ ಟಕ ಟಗ್ ಆಫ್ ವಾರ್ ಏನಿಲ್ಲ. ಎಲೆಕ್ಷನ್ನು ಕಾಂಗ್ರೆಸ್ ಪಕ್ಷ ಮತ್ತು Mahagathbandhan versus election commission election ನಡೀತಾ ಇರೋದು. ಆದ್ದರಿಂದ ಅಂಪೈರೇ ನಿಂತ್ಕೊಂಡು ಕ್ರಿಕೆಟ್ ಮ್ಯಾಚಿಗೆ ಬಂದಾಗ ಏನಾಗುತ್ತೆ ಅನ್ನೋದು ಕಾದು ನೋಡಬೇಕಾಗುತ್ತೆ. ಈಗಾಗಲೇ ನಾವು ಈಗ ಹರಿಯಾಣದ ಉಸ್ತುವಾರಿ ನಾನು ವಹಿಸಿರ್ತಕ್ಕಂಥವನು. ಹರಿಯಾಣದಲ್ಲಿ ಎಂಟು ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಸಾವಿರದಲ್ಲಿ ವೋಟ್ ಹೆಚ್ಚು ಕಮ್ಮಿ ಆಗಿದೆ. ಬ್ರೆ ಬ್ರೆಜಿಲಲ್ಲಿ ಇರ್ತಕ್ಕಂಥ ಮಹಿಳೆಯರನ್ನ ಇಲ್ಲಿ ವೋಟರ್ ಲಿಸ್ಟಲ್ಲಿ ಅವ್ರ ಫೋಟೋ ಹಾಕಿ ಇನ್ನೂರ ಹತ್ತು ಜಾಗದಲ್ಲಿ ಅವ್ರ ಕೈಯಲ್ಲಿ ವೋಟ್ ಮಾಡಿಸಿದ್ದಾರೆ. ಬೇರೆ ಬೇರೆ ಅವ್ರ ಫೋಟೋ ಹಾಕಿಸಿ ಬೇರೆ ಹೆಂಗಸನ್ನ ಕಳಿಸಿ. ಇದರಿಂದ ಕಂಪ್ಲೀಟ್ ವೋಟ್ ಚೋರಿ ಅಂತ ಏನು ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ವೋಟಿನ ಕಳ್ಳತ ಕಳ್ಳತನ ಆಗ್ತಾ ಇದೆ. ಇಷ್ಟು ದಿವಸ ಎಮ್ ಎಲ್ ಎಗಳನ್ನ ಕಳ್ತನ ಮಾಡ್ತಾ ಇದ್ರು. ಈಗ ಎಮ್ ಎಲ್ ಎಗಳ ಕಳ್ತನ ಮುಗಿದು ಅವರು ಖಜಾನೆ ತುಂಬಿದೆ. ಅದರಿಂದ ವೋಟ್ ಕಳ್ತನ ಮಾಡಿ ಮಾಡೋಣ, ಅದಕ್ಕೆ ಸ್ವಲ್ಪ ಖರ್ಚು ಕಮ್ಮಿ ಅನ್ನೋ ವಿಚಾರದಲ್ಲಿ ಮಾಡಿ ಭಾರತೀಯ ಜನತಾ ಪಾರ್ಟಿಯವರು ಸಂಪೂರ್ಣವಾಗಿ ಚುನಾವಣೆಗಳನ್ನು ವಾಮ ಮಾರ್ಗದಿಂದ ಚುನಾವಣೆ ಗೆಲ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಇದು ಪ್ರಜಾಪ್ರಭುತ್ವದ ವಿರುದ್ಧ ಮತ್ತು ಸಂವಿಧಾನದ ವಿರುದ್ಧ ಮಾಡ್ಕೊಂಡು ಬಂದಿರ್ತಕ್ಕಂಥ ನಾವು ನೋಡ್ತಾ ಇದ್ವಿ.
ಈ ವೋಟರ್ಸ್ I D ಆಗಿದ್ಯಾ ಅವರು
ಈ ವೋಟರ್ಸ್ I D ನೀವು ಯಾವುದೇ ಎಲೆಕ್ಷನ್ ಆಗುವಾಗ ಬರ್ತಾರೆ ನಿಮ್ಮ ಹತ್ರ. ಈ ನಾವು ನಿಮ್ಮನ್ನ ಇಲ್ಲ ಇಲ್ಲ ಹಳೇದೆ ಹಳೇದೆ ಎಲೆಕ್ಷನ್ನಲ್ಲಿ ಇವರು ವೋಟ್ ಮಾಡಿದಾರಲ್ಲ.
ಹೊಸದಾಗಿ ಆಗಿರೋದು ಅಥವಾ ಹಳೇದು?
ಹರಿಯಾಣದಲ್ಲಿ ನಾವು ಇಪ್ಪತ್ತೆರಡು ಸಾವಿರ ಫರ್ಜಿ ವೋಟ್ಗಳು ಇವ್ರು ಹಾಕಿದ್ದಾರೆ. ಅಂದರೆ ನಾವು ಇರೋದು ಅಲ್ಲಿ ಎರಡು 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 ಕೋಟಿ ವೋಟರ್ಸು. ಇವ್ರು ಯಾವ ರೀತಿ ಮಾಡಿದ್ದಾರೆ ಅನ್ನೋದು ಲೆಕ್ಕ ಹಾಕೊಳ್ಳಿ. ಅಂದರೆ ಯಾವ ಈ ಪೋಸ್ಟಲ್ ಬ್ಯಾಲೆಟಲ್ಲಿ ಇರುತ್ತೆ ನೋಡಿ, ಯಾವಾಗಲೂ ಸಹ ಭಾರತೀಯ ಜನತಾ ಪಾರ್ಟಿಯವರು ಮುಂದಿರೋರು. ಮೊದಲನೇ ಬಾರಿಗೆ ಭಾರತೀಯ ಜನತಾ ಪಾರ್ಟಿಗೆ ಹದಿನೆಂಟು ಓಟು, ನಮಗೆ ಎಪ್ಪತ್ತ್ಮೂರು ಓಟು. ಎಲ್ಲ ಸರ್ವ ಎಕ್ಸಿಟ್ ಪೋಲ್ಗಳು, ಎಕ್ಸಿಟ್ ಪೋಲ್ ಇದೆಯಲ್ಲ, ಎಕ್ಸಿಟ್ ಪೋಲು ಮತ್ತು ಎಲ್ಲ ಸರ್ವೆ ಮಾಡೋದು ಬೇರೆ. ಎಕ್ಸಿಟ್ ಪೋಲ್ ಭಾಳ ಎಲ್ಲ ಯಾವುದೇ ಚಾನೆಲ್ ಹೇಳಿಲ್ಲ ನಾವು ಸೋಲ್ತೀವಿ ಅಂತ ಹೇಳಿ. ಅಷ್ಟು ಇರುವಾಗಲೂ ಕೂಡ ನಾವು ಸೋಲ್ಬೇಕಂದ್ರೆ ಇವ್ರು ಮಾಡಿರ್ತಕ್ಕಂಥ ವೋಟರ್ ದಾಂಧಲೆ, ವೋಟರ್ ಲಿಸ್ಟ್ ದಾಂಧಲೆ ಮಾಡೇ ಇವ್ರು ಮಾಡಿರ್ತಕ್ಕಂಥದ್ದು. ಅಂದರೆ ಇವರು ವೋಟ್ ಯಾರು ಕದೀತಾ ಇದ್ದಾರೆ ಅಂದರೆ ಯಾರು ಕಾಂಗ್ರೆಸ್ ಪಕ್ಷಕ್ಕೆ ಅಚಲವಾದ ಬೆಂಬಲವನ್ನು ಕೊಡ್ತಾರೆ ನೋಡಿ, ಹಿಂದುಳಿದ ವರ್ಗದವರು, ದಲಿತರು, ಆದಿವಾಸಿಗಳು, ಅಲ್ಪಸಂಖ್ಯಾತರ ಓಟನ್ನ ಇವರು ಕಳ್ತನ ಮಾಡಿ ಅವ್ರು ವೋಟ್ ಮಾಡ್ದಂಗೆ ಮಾಡ್ತಾ ಇದ್ದಾರೆ. ಅಂದರೆ ಅವ್ರಿಗೆ ಪ್ರಜಾತಂತ್ರದಲ್ಲಿ ಜಾಗ ಇಲ್ಲ ಅನ್ನೋದನ್ನ ಸಾಬೀತು ಮಾಡಲಿಕ್ಕೆ ಪರೋಕ್ಷವಾಗಿ ಇವ್ರು ಮಾಡ್ತಾ ಇರ್ತಕ್ಕಂಥ.
ಸರ್, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಹಲವು ಮಂದಿ ಶಾಸಕರು ಆರ್ ಎಸ್ ಎಸ್ ಹಿನ್ನೆಲೆಯಿಂದ ಬಂದಂತವರು ಅಂತ ಹೇಳ್ತಾರೆ, ಏನ್ ಹೇಳ್ತೀರಾ ಅದಕ್ಕೆ?
ಇನ್ನು ನನಗೆ ಗಮನಕ್ಕೆ ಯಾರೂ ಬಂದಿಲ್ಲ. ಆರ್ ಎಸ್ ಎಸ್ ಹಿನ್ನೆಲೆ ಅಂತ ಯಾರು ಬಂದಿರ್ತಕ್ಕಂಥವ್ರು ಅಂಥವ್ರು ಜಾಸ್ತಿ ಏನಿಲ್ಲ, ಒಂದು ಇಬ್ಬರು ಮೂರು ಜನ ಬಂದಿರ್ಬೋದು ಅಷ್ಟೇ. ಅಂದರೆ ಇಲ್ಲಿ ಅವರು ಅಲ್ಲಿ ಇಲ್ಲಿ ಅಲ್ಲಿನ ಸಂಸ್ಕೃತಿ ಬೇರೆ, ಇಲ್ಲಿನ ಸಂಸ್ಕಾರಗಳು ಬೇರೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಬಹುತ್ವವನ್ನು ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಅದನ್ನ ನಂಬಿಕೆ ಇಟ್ಕೊಂಡಿರೋರು ಯಾರು ಬೇಕಾದರೂ ಬರ್ಬೋದು. ಅವ್ರನ್ನ ನಾವು ಸುಧಾರಣೆ ಮಾಡ್ತೀವಿ. ಅವ್ರಿಗೆ ಏನಂತೀರ, ಅವ್ರಿಗೆ ಮತಾಂತರ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಒಳ್ಳೆ ಸುಧಾರಣೆ ಆಗ್ತಾರೆ ಅವರು ಕಾಂಗ್ರೆಸ್ಗೆ ಬಂದರೆ.